Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಖಂಡಿತ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಯಾವ ವಿಚಾರ ಅಂತ ಅಂದ್ಕೊಂಡಿರ್ಬೋದು ನೀವು. ಈ ವರ್ಷ ಅಂದರೆ 2025ರಲ್ಲಿ ಮಾಂಗಲ್ಯ ಭಾಗ್ಯ ಅಥವಾ ಕಂಕಣ ಭಾಗ್ಯ ಅಂದರೆ ಯಾರ್ಯಾರಿಗೆ ಬರ್ತಕ್ಕಂಥ ವರ್ಷ 2025ನೇ ವರ್ಷದಲ್ಲಿ ಮಾಂಗಲ್ಯ ಭಾಗ್ಯ ಕೂಡಿ ಬರ್ತಾ ಇದೆ, ಯಾವ ರಾಶಿಯವರಿಗೆ ಮದುವೆಯಾಗಿ ಬರುತ್ತೆ, ಈ ಎಲ್ಲ ವಿಚಾರವನ್ನು ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ ಇದ್ದೀನಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇ ವಿಚಾರ, ಮಾಂಗಲ್ಯ ಭಾಗ್ಯ ನಿಮಗೆ ಕೂಡಿ ಬರಬೇಕು ಅಂತಂದರೆ ಒಂದು ಗುರುಬಲ ಚೆನ್ನಾಗಿರಬೇಕು, ಹೌದಲ್ವಾ? ನಿಮಗೆ ಗುರುಬಲ ಇದ್ದಿದ್ದೇ ಆದಲ್ಲಿ ಖಂಡಿತ ಮಾಂಗಲ್ಯ ಭಾಗ್ಯ ಕೂಡಿ ಬರುತ್ತದೆ. ಹಾಗಾಗಿ ಬರ್ತಕ್ಕಂಥ ವರ್ಷದಲ್ಲಿ ಯಾವ ಯಾವ ರಾಶಿಗೆ ಗುರುಬಲದ ಜೊತೆಗೆ ಮಾಂಗಲ್ಯ ಭಾಗ್ಯವು ಕೂಡಿ ಬರಲಿದೆ ಅನ್ನೋ ವಿಚಾರವನ್ನು ನೋಡೋಣ. ಒಂದು ವಿಚಾರ ನೆನಪಿನಲ್ಲಿ ಇಟ್ಕೋಬೇಕು. ಬರ್ತಕ್ಕಂಥ ವರ್ಷ ಮೇ ಅಂದರೆ 2025 ಮೇ ತಿಂಗಳ ನಂತರ ಗುರು ರಾಶಿಯನ್ನು ಬದಲಾವಣೆ ಮಾಡ್ತಾನೆ. ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡುತ್ತಾನೆ. ಒಂದು ರಾಶಿಯಲ್ಲಿ ಗುರು ಒಂದು ವರ್ಷದ ಕಾಲ ಸ್ಥಿರನಾಗಿರುತ್ತಾನೆ. ನಾನೀಗ ಏನು ಫಲಗಳನ್ನು ಹೇಳ್ತಾ ಇದ್ದೀನಿ, ಇಂತಿಂಥ ರಾಶಿಗಳಿಗೆ ಬರ್ತಕ್ಕಂಥ ವರ್ಷ ಮೇ ತಿಂಗಳಿನಿಂದ 2026ನೇ ವರ್ಷದ ಮೇ ತಿಂಗಳವರೆಗೆ ಒಂದು ವರ್ಷದ ಅವಧಿಯಲ್ಲಿ ಖಂಡಿತವಾಗಿಯೂ ಮಾಂಗಲ್ಯ ಭಾಗ್ಯ ಕೂಡಿ ಬರುತ್ತದೆ ಅಂತ. ಮತ್ತು ಅದರಲ್ಲಿ ನಿಮಗೆ ಇನ್ನೂ ಕುತೂಹಲ ಇರುತ್ತೆ, ಈ ಒಂದು ವರ್ಷದಲ್ಲಿ ಯಾವ ತಿಂಗಳಲ್ಲಿ ಕೂಡಿ ಬರಬಹುದು ಅಂತ ಕೂಡ ಪ್ರಶ್ನೆಯನ್ನು ಮಾಡ್ತೀರಾ. ಹಾಗಾಗಿ ಅದಕ್ಕೆ ನಿಮ್ಮ ಜಾತಕ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಜಾತಕದಲ್ಲಿ ಸಪ್ತಮಾಧಿಪತಿಯಾಗಿ ಯಾವ ಗ್ರಹ ಬಂದಿದೆ ಅಂತ ನೋಡಬೇಕು. ಹುಡುಗನ ಜಾತಕದಲ್ಲಿ ಸಪ್ತಮ ಸ್ಥಾನ ಹೆಣ್ಣಿನ ಸ್ಥಾನ ಆಗಿರುತ್ತದೆ, ಹುಡುಗಿಯ ಜಾತಕದಲ್ಲಿ ಸಪ್ತಮ ಸ್ಥಾನ ಗಂಡಿನ ಸ್ಥಾನ ಆಗಿರುತ್ತದೆ, ಹೌದಲ್ವಾ? ಹಾಗಾಗಿ ನಿಮ್ಮ ಜಾತಕದಲ್ಲಿ ಸಪ್ತಮಾಧಿಪತಿ ಯಾವ ಗ್ರಹ ಬಂದಿದೆ, ಆ ಗ್ರಹ ಬರ್ತಕ್ಕಂಥ ವರ್ಷ ಗೋಚಾರದಲ್ಲಿ ಎಷ್ಟು ಬಲಿಷ್ಠನಾಗಿದ್ದಾನೆ, ಆ ಗ್ರಹ ಗುರುವನ್ನು ಯಾವಾಗ ಕೂಡ್ತಾನೆ ಅಥವಾ ಗುರುವಿನ ದೃಷ್ಟಿಗೆ ಯಾವಾಗ ಸಮೀಪನಾಗ್ತಾನೆ, ಅದೇ ತಿಂಗಳಲ್ಲಿ ಖಂಡಿತ ನಿಮ್ಮ ಮದುವೆ ಆಗ್ತದೆ, ಗೊತ್ತಾಯ್ತದಲ್ಲ? ಈ ವಿಚಾರವನ್ನು ತಿಳ್ಕೊಳ್ಳೋದಕ್ಕೆ ನಿಮ್ಮ ಜಾತಕನೂ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಗುರುಬಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಯಾವ ರಾಶಿಗೆ ಕಂಕಣ ಬಲ ಕೂಡಿ ಬರುತ್ತದೆ ಅಂತ. ಮೊದಲನೇ ರಾಶಿ ಬಂದು ವೃಷಭ ರಾಶಿಯವರಿಗೆ ಬರ್ತಕ್ಕಂಥ ವರ್ಷ ಮೇ ತಿಂಗಳಿನಿಂದ ಮುಂದಕ್ಕೆ ಒಂದು ವರ್ಷದಲ್ಲಿ ಕಂಕಣ ಭಾಗ್ಯ ಕೂಡಿ ಬರಲಿದೆ. ನೀವು ಆಲ್ಮೋಸ್ಟ್ 2 ವರ್ಷದಿಂದ ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ಹೌದಲ್ವಾ? 2 ವರ್ಷದಿಂದ ಎಷ್ಟನೇ ಪ್ರಯತ್ನ ಪಟ್ಟರೂ ಕೂಡ ಮದುವೆ ಆಗ್ತಾ ಇರೋದಿಲ್ಲ, ಅಥವಾ ಯಾವುದಾದರೂ ಬಂದಂಥ ಸಂಬಂಧ ಬಿಟ್ಟು ಹೋಗ್ತಾ ಇರುತ್ತೆ. ಈ ರೀತಿ ಫಲಗಳನ್ನು ನೋಡ್ತಾ ಇರ್ತೀರಾ. ಕಾರಣ ಏನಪ್ಪ ಅಂತ ಹೇಳಿದರೆ, ಸದ್ಯಕ್ಕೆ ನಿಮ್ಮ ರಾಶಿಯಲ್ಲಿ ಗುರು ಸ್ಥಿರನಾಗಿದ್ದಾನೆ, ಹಾಗಾಗಿ ಗುರುಬಲ ಇರೋದಿಲ್ಲ, ಅಂದರೆ ಕಂಕಣ ಭಾಗ್ಯವೂ ಕೂಡ ಇರೋದಿಲ್ಲ ಅಂತ. ಬರ್ತಕ್ಕಂಥ ವರ್ಷ ಮೇ ತಿಂಗಳಿನಿಂದ ನಂತರ ನಿಮ್ಮ ಅಂದರೆ ಈ 2025ರ ಮೇ ತಿಂಗಳಿನ ನಂತರ ನಿಮಗೆ ಮುಂದಿನ ರಾಶಿಗೆ ಗುರು ಪ್ರವೇಶ ಮಾಡ್ತಾನೆ. ಆಗ ನಿಮಗೆ ಕಂಕಣ ಬಲ ಬರ್ತಕ್ಕಂಥದ್ದು. ಅದಕ್ಕಿಂತ ಮುಂಚೆ ಒಂದು ವರ್ಷ ನಿಮ್ಮ ರಾಶಿಗೆ 12ನೇ ಮನೆಯಲ್ಲಿ ಸ್ಥಿರನಾಗಿದ್ದ. ಮದುವೆ ವಿಚಾರಕ್ಕೆ ತುಂಬ ಹಣವನ್ನು ಕೂಡ ಸ್ಪೆಂಡ್ ಮಾಡಿರ್ತೀರ, ಹಣವನ್ನು ಕೂಡ ಕಳ್ಕೊತಿರ್ತೀರ, ಹೌದಲ್ವಾ? ಯಾರನ್ನು ನಂಬಿ ಮದುವೆಗೋಸ್ಕರ ಖರ್ಚು ಮಾಡ್ತಕ್ಕಂಥದ್ದು ಅಥವಾ ಸೆಟ್ ಆಗಿರೋ ಮದುವೆ ಕ್ಯಾನ್ಸಲ್ ಆಗ್ತಕ್ಕಂಥದ್ದು, ಈ ರೀತಿ ಹಣ ವ್ಯಯ ಆಗಿರತಕ್ಕಂಥ ಪರಿಸ್ಥಿತಿಯನ್ನು ನೀವು ನೋಡಿರ್ತೀರ. ಅದೆಲ್ಲ ಅಶುಭ ಫಲಗಳು ನಿವಾರಣೆ ಆಗ್ತಾ ಇದೆ ಬರೋ ವರ್ಷ, ಅಂದರೆ ಈ ವರ್ಷ ವೃಷಭ ರಾಶಿಯವರಿಗೆ ಮೇ ನಂತರ ಖಂಡಿತ ಕಂಕಣ ಬಲ ಕೂಡಿ ಬರ್ತಾ ಇದೆ. ಅಂದರೆ ಇನ್ನು ಈ ತಿಂಗಳು ಮೇ 14ರ ನಂತರ ವೃಷಭ ರಾಶಿಗೆ ಕಂಕಣ ಬಲ ಕೂಡಿ ಬರ್ತಾ ಇದೆ ಅಂತ ಹೇಳ್ಬೋದು. ಮತ್ತು ಎರಡನೇ ರಾಶಿ ಸಿಂಹರಾಶಿ ಕೂಡ ಕಂಕಣ ಬಲ ಕೂಡಿ ಬರ್ತಾ ಇದೆ. ಸಿಂಹರಾಶಿಯವರು ಕೂಡ 2ರಿಂದ 3 ವರ್ಷದ ತನಕ ಮದುವೆ ವಿಚಾರದಲ್ಲಿ ತುಂಬ ಸುತ್ತಾಟ ಜಾಸ್ತಿ ಆಗಿರುತ್ತೆ. ಕಾರಣ ನಿಮ್ಮ ರಾಶಿಗೂ ಕೂಡ ಗುರುಬಲ ಇಲ್ಲದೆ ಇರೋದು. ಆದರೆ ಬರ್ತಕ್ಕಂಥ ಅಂದರೆ ಈ ವರ್ಷದಿಂದ ಬರ್ತಕ್ಕಂಥ ಮೇ ತಿಂಗಳ 14ನೇ ತಾರೀಕಿನ ನಂತರ ನಿಮ್ಮ ರಾಶಿಯಿಂದ ಗುರು 10ನೇ ರಾಶಿಯಿಂದ 11ನೇ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. 11ನೇ ರಾಶಿಗೆ ಗೋಚಾರದಲ್ಲಿ ಗುರು ಬಂದ ಅಂತ ಹೇಳಿದರೆ ತುಂಬ ಶುಭ ಫಲದಾಯಕನಾಗಿರುತ್ತಾನೆ, ಗೊತ್ತಾಯ್ತಲ್ಲ. ಹಾಗಾಗಿ ನೀವು ಕೂಡ ಕಂಕಣ ಭಾಗ್ಯವನ್ನು 100% ನಿರೀಕ್ಷಣೆ ಮಾಡಬಹುದು. ಮದುವೆ ಆದ ನಂತರದಲ್ಲಿ ಹೆಚ್ಚಿನ ಲಾಭವನ್ನು ನೋಡ್ತಕ್ಕಂಥ ರಾಶಿಯವರು ಸಿಂಹ ರಾಶಿಯವರಾಗಿರ್ತಾರೆ, ಗೊತ್ತಾಯ್ತಲ್ಲ. ಇನ್ನು ಸಿಂಹ ರಾಶಿಯಾದ ನಂತರ ಕಂಕಣ ಭಾಗ್ಯ ಕೂಡಿ ಬರ್ತಾ ಇರ್ತಕ್ಕಂಥ ಮೂರನೇ ರಾಶಿ ತುಲಾ ರಾಶಿ. ನಿಮ್ಮದು ತುಲಾ ರಾಶಿಯಾಗಿದ್ದಲ್ಲಿ ಆಲ್ಮೋಸ್ಟ್ ಒಂದು 6ರಿಂದ 7 ತಿಂಗಳ ತನಕ ಹೆಣ್ಣಿನ ವಿಚಾರವಾಗಿರಬಹುದು, ಗಂಡಿನ ವಿಚಾರವಾಗಿರಬಹುದು, ತುಂಬ ಅಲೆದಾಟ ಜಾಸ್ತಿ ಆಗಿರುತ್ತೆ. ಯಾವುದು ಸೆಟ್ ಆಗ್ತಾ ಇರೋದಿಲ್ಲ, ನಿಮಗೆ ಅಷ್ಟು ಗ್ಯಾಪ್ ಆಗಿರೋದಿಲ್ಲ. ಸದ್ಯಕ್ಕೆ ಈ ವರ್ಷದಿಂದ ಪ್ರಾರಂಭ ಮಾಡ್ತಿರ್ತೀರ, ಹೆಣ್ಣನ್ನು ನೋಡೋಕ್ಕಾಗಲಿ ಗಂಡನ ನೋಡೋಕ್ಕಾಗಲಿ. ಆದರೂ ಕೂಡ ಇದೊಂದು ವರ್ಷದಲ್ಲಿ ಮದುವೆಯನ್ನು ಮಾಡಿ ಮುಗಿಸೋಣ ಅಂತ ಅಂದ್ಕೊಂಡವರು ಕೂಡ ಸಾಧ್ಯ ಆಗ್ತಾ ಇರೋದಿಲ್ಲ. ಕಾರಣ ನಿಮ್ಮ ರಾಶಿಗೆ 8ನೇ ರಾಶಿಯಲ್ಲಿ ಸದ್ಯಕ್ಕೆ ಗುರು ಸ್ಥಿತನಾಗಿದ್ದಾನೆ. ಬರೋ ವರ್ಷ ಅಂದರೆ ಈ ವರ್ಷ 2025 ಮೇ ತಿಂಗಳು, ಬರೋ ಮೇ ತಿಂಗಳ ನಂತರ ನಿಮಗೆ ಗುರು 9ನೇ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ತುಲಾರಾಶಿಯವರಿಗೆ ಕಂಕಣ ಭಾಗ್ಯದ ಜೊತೆಗೆ ಭಾಗ್ಯದ ಬಾಗಿಲು ತೆರೀತಾ ಇದೆ, ಗೊತ್ತಾಯ್ತಲ್ಲ. ವಿಶೇಷವಾಗಿ ತುಲಾರಾಶಿಯವರಿಗೆ ಬರ್ತಕ್ಕಂಥ ವರ್ಷ ಈ ಮೇ ಇಂದ ಏನು ಒಂದು ವರ್ಷ ಗುರುಬಲ ಇದೆ, ಆ ಸಮಯದಲ್ಲಿ ಖಂಡಿತ ಮದುವೆ ಆಗುತ್ತೆ. ಈ ಸಮಯದಲ್ಲಿ ಯಾರ್ಯಾರು ತುಲಾರಾಶಿಯವರು ಮದುವೆ ಆಗ್ತೀರಾ ಅವರಿಗೆ ಖಂಡಿತ ಭಾಗ್ಯವೃದ್ಧಿ ಆಗುತ್ತೆ ಅಂತಾನೆ ಹೇಳ್ಬೋದು. ಕಾರಣ ಗುರುಬಲ ತುಂಬ ಚೆನ್ನಾಗಿದೆ. ಗುರುವಿಗೆ ದೃಷ್ಟಿ ಕೂಡ ನಿಮ್ಮ ರಾಶಿ ಮೇಲೆ ಇರ್ತಕ್ಕಂಥದ್ದು, ಗೊತ್ತಾಯ್ತದೆ. ಇನ್ನು ತುಲಾರಾಶಿಯಾದ ನಂತರ ಕಂಕಣ ಬಲ ಬರ್ತಾ ಇರೋ ನಾಲ್ಕನೇ ರಾಶಿ ಅಂತ ಹೇಳಿದರೆ ಧನಸ್ಸು ರಾಶಿಯವರಿಗೆ. ಧನಸ್ಸು ರಾಶಿಯವರಿಗೆ ಸದ್ಯಕ್ಕೆ 6ನೇ ಮನೆಯಲ್ಲಿ ಗುರುಸ್ಥಿತನಾಗಿದ್ದಾನೆ. 7ನೇ ಮನೆಗೆ ಪ್ರವೇಶ ಮಾಡಿದ ನಂತರ ನಿಮ್ಮ ರಾಶಿಗೆ ಸಪ್ತಮ ಸ್ಥಾನ ಕಳತ್ರ ಸ್ಥಾನ ಆಗಿರುತ್ತದೆ ಅಥವಾ ಗಂಡನ ಸ್ಥಾನ ಆಗಿರುತ್ತೆ, ಹೌದಲ್ವಾ? ಹಾಗಾಗಿ ನಿಮ್ಮ ರಾಶಾಧಿಪತಿಯಲ್ಲಿ ಹೋಗಿ ಕೂತು ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾನೆ ಅಂದರೆ ನಿಮ್ಮ ರಾಶಿಯ ಮೇಲೆ ಗುರುವಿನ ದೃಷ್ಟಿ ಇರೋದ್ರಿಂದ ನಿಮ್ಮ ರಾಶಿಯನ್ನು ವೃದ್ಧಿಗೊಳಿಸುತ್ತಾನೆ. ನಿಮಗೆ ಆಗಬೇಕಾಗಿರತಕ್ಕಂಥ ಕೆಲಸಗಳು ಖಂಡಿತ ಆಗುತ್ತೆ. ಗುರುವಿನ ದೃಷ್ಟಿ ಇರೋದ್ರಿಂದ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ನಿಮ್ಮ ಜಾತಕದಲ್ಲಿ ಗುರು ಎಷ್ಟು ಬಲಿಷ್ಠನಾಗಿದ್ದಾನೆ, ಸಪ್ತಮಾಧಿಪತಿ ಎಷ್ಟು ಬಲಿಷ್ಠನಾಗಿದ್ದಾನೆ, ಗೋಚಾರದಲ್ಲಿ ಅವನು ಯಾವಾಗ ಬಲ ಆಗ್ತಾನೆ ಅಂತ ಖಚಿತಪಡಿಸಿಕೊಂಡ ನಂತರ ನೀವು ಬರ್ತಕ್ಕಂಥ ನೀವು ಮೊದಲು ನೀವು ಹೋಗಿ ಜ್ಯೋತಿಷಿ ಹತ್ರ ತೋರಿಸ್ಕೊಂಡು ಬನ್ನಿ. ನಂತರ ಈ ಮೇ ತಿಂಗಳಲ್ಲಿ ಅಂದರೆ ಈ ವರ್ಷದ 2025ರ ಮೇ ತಿಂಗಳ ನಂತರ ನಿಮಗೆ ಮದುವೆಗೆ ಮುಂದುವರಿಬಹುದು, ಗೊತ್ತಾಯ್ತಲ್ಲ. ನಿಮಗೂ ಕೂಡ ಕಂಕಣ ಭಾಗ್ಯ ಬರಲಿದೆ. ಇನ್ನು ಧನಸ್ಸು ರಾಶಿ ಆದ ನಂತರ ಬರ್ತಾ ಇರಕ್ಕಂಥ ಐದನೇ ರಾಶಿ ಅಂತ ಹೇಳಿದರೆ ಕುಂಭರಾಶಿ. ಕುಂಭರಾಶಿಯವರೆಗೂ ಕೂಡ ಬರ್ತಕ್ಕಂಥ ಮಾಂಗಲ್ಯ ಭಾಗ್ಯ ಕೂಡಿ ಬರಲಿದೆ. ಕಾರಣ ಮಾರ್ಚ್ ತಿಂಗಳ ನಂತರ ನಿಮಗೆ ಜನ್ಮ ಶನಿ ನಿವಾರಣೆ ಆಗ್ತಾ ಇದೆ. ಆಗಬೇಕಾಗಿರತಕ್ಕಂಥ ಕೆಲಸಗಳೆಲ್ಲ ನಿಧಾನ ಆಗ್ತಾ ಇತ್ತು. ಮದುವೆ ವಿಚಾರ ಆಗಿರಬಹುದು, ಅದು ಯಾವುದೇ ವಿಚಾರ ಆಗಿರಲಿ. ವಿಶೇಷವಾಗಿ ಮದುವೆ ವಿಚಾರವನ್ನು ನೋಡೋದಾದರೆ ನಿಮ್ಮ ರಾಶಿಗೆ ಸಪ್ತಮದಲ್ಲಿ ಕೇತು ಇದ್ದರೂ ಕೂಡ ನಿಮಗೆ ಗುರುಬಲ ಇರೋದ್ರಿಂದ ಮತ್ತು ಗುರುವಿನ ದೃಷ್ಟಿ ಇರೋದ್ರಿಂದ 100% ಬರೋ ವರ್ಷ ಅಂದರೆ 100% 2025 ಮೇ ತಿಂಗಳಿಂದ ಒಂದು ವರ್ಷದಲ್ಲಿ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ನಿಮ್ಮ ರಾಶಿಗೆ 5ನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ ಗುರು. ಮತ್ತು ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರೋದ್ರಿಂದ ನಿಮ್ಮ ಮನೆ ದೇವರ ಅನುಗ್ರಹವನ್ನು ಪಡೆದಿದ್ದೇ ಆದಲ್ಲಿ ಕುಂಭರಾಶಿಯವರಿಗೂ ಕೂಡ ಕಂಕಣ ಭಾಗ್ಯ ಖಂಡಿತ ಕೂಡಿ ಬರಲಿ. ಇದಿಷ್ಟು ರಾಶಿಗಳು ಖಚಿತವಾಗಿ ಕಂಕಣ ಬಲ ಕೂಡಿ ಬರುತ್ತೆ. ಇದಿಷ್ಟು ರಾಶಿಯನ್ನು ಬಿಟ್ಟು ಉಳಿದ ರಾಶಿಯವರಿಗೆ ಮದುವೆ ಆಗಲ್ಲ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ, ಹೌದಲ್ವಾ? ಅವರಿಗೆ ಆಗಲ್ಲ ಅಂತ ಅಲ್ಲ, ಅವರ ಜಾತಕದಲ್ಲಿ ಏನಾದರೂ ಗುರು ಬಲಿಷ್ಠನಾಗಿದ್ದರೆ ಗೋಚಾರದ ಗುರುವಿನ ಬಲ ಅಷ್ಟೋವರೆಗೆ ಪರಿಣಾಮಕಾರಿಯಾಗೋದಿಲ್ಲ. ಹಾಗಾಗಿ ನಿಮ್ಮ ಜಾತಕದಲ್ಲಿ ಸಪ್ತಮಾಧಿಪತಿ ಯಾವ ಗ್ರಹ ಕೂಡಿ ಬಂದಿದೆ, ಆ ಗ್ರಹ ಗೋಚಾರದಲ್ಲಿ ಎಷ್ಟು ಬಲಿಷ್ಠನಾಗಿದ್ದಾನೆ, ಮತ್ತು ಗುರುವಿನ ದೃಷ್ಟಿಗೆ ಅಥವಾ ಗುರುವಿನ ಕೇಂದ್ರ ಸ್ಥಾನಕ್ಕೋ ಗುರುವಿಗೆ ತ್ರಿಕೋನ ಸ್ಥಾನಕ್ಕೋ ಗುರುವಿಗೆ ಶುಭ ಸ್ಥಾನಕ್ಕೋ ಬಂದಾಗ ನಿಮಗೂ ಕೂಡ ಖಂಡಿತ ಮದುವೆಯ ಭಾಗ್ಯ ಕೂಡಿ ಬರುತ್ತೆ. ಹಾಗಾಗಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸಿಕೊಳ್ಳಿ. ಮುಂದೆ ಹೇಳ್ತಾ ಇರತಕ್ಕಂಥ ವಿಚಾರ, ಮದುವೆ ನಿಧಾನ ಆಗೋದಕ್ಕೆ ಕಾರಣ ಏನು ಅಂತ ಒಂದು ಗುರುಬಲ ಅಂತ ಗೊತ್ತಾಯಿತು. ಇನ್ನೊಂದು ವಿಚಾರ, ನಿಮ್ಮ ಜಾತಕದಲ್ಲಿ ಇರ್ತಕ್ಕಂಥ ದೋಷಗಳು, ಮಾಂಗಲ್ಯ ದೋಷಗಳಿರುತ್ತೆ, ಕುಜ ದೋಷಗಳಿರುತ್ತೆ, ಕಳತ್ರ ದೋಷ ಇರುತ್ತೆ, ಅಥವಾ ಸಪ್ತಮಾಧಿಪತಿ ಯಾವ ಗ್ರಹ ಬಂದಿರುತ್ತೋ ಆ ಗ್ರಹ ಏನಾದರೂ ಪಾಪಗ್ರಹ ಯುಕ್ತವಾಗಿ ಪಾಪಸ್ಥಾನದಲ್ಲಿದ್ದು ಅದೇ ಗ್ರಹದ ದಶಾಭುಕ್ತಿ ನಡೀತಾ ಇದ್ದು ಇದು ಸರ್ಪದೋಷ ಇದ್ದಲ್ಲಿ ಈ ರೀತಿ ಎಲ್ಲ ದೋಷಗಳಿಂದ ಕೂಡ ಮದುವೆ ವಿಳಂಬ ಆಗ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಜಾತಕವನ್ನು ಪರಿಶೀಲಿಸಿ ಮಾಡಿಕೊಂಡು ಮುಂದುವರಿಯೋದು ಒಳ್ಳೆಯದು. ಇನ್ನು ಪರಿಹಾರಗಳನ್ನು ನೋಡೋದಾದರೆ, ನಿಮ್ಮ ಜಾತಕದಲ್ಲಿ ಯಾವ ದೋಷ ಇದೆ ಮದುವೆಗೆ ಸಂಬಂಧಪಟ್ಟಂತೆ, ಹೇಳಿದ ದೋಷಕ್ಕೆ ಸಂಬಂಧಪಟ್ಟಂತೆ ಸೂಕ್ತವಾದ ಪೂಜೆ ಪುರಸ್ಕಾರಗಳನ್ನು ಮಾಡಿಸಿಕೊಂಡ ನಂತರ ನೀವು ಮುಂದುವರೆದಿದ್ದೇ ಆದಲ್ಲಿ ಖಂಡಿತ ನಿಮ್ಮ ವೈವಾಹಿಕ ಜೀವನ ಸುಖಕರವಾಗಿರುತ್ತದೆ. ಇದಿಷ್ಟು ಆಗಿತ್ತು ಇವತ್ತಿನ ವಿಡಿಯೋ. ಅಂದರೆ ಯಾರ್ಯಾರಿಗೆ ಕಂಕಣ ಬಲ ಮದುವೆ ಯೋಗ ಕೂಡಿ ಬರುತ್ತೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ಅಂದರೆ ನೋಟಿಫಿಕೇಷನ್ಗೆ ತಕ್ಷಣ ಬರುತ್ತೆ. ಓಕೆನಾ? ಎಲ್ಲರಿಗೂ ಸುಖಕರವಾಗಿರುತ್ತೆ. ಇದು ಆಗಿತ್ತು ಇವತ್ತಿನ ವಿಡಿಯೋ. ಹೆಚ್ಚಿನ ವಿಡಿಯೋಗೋಸ್ಕರ ನನ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತು ನಾನು ಉತ್ತಮ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye friends, take care, bye.